Good morning friends. ನಮ್ಮ ಯೂಟ್ಯೂಬು ವ್ಯೂವರ್ಸು ಹೆಲ್ಪಿಂಗ್ ವರ್ಬ್ ಬಗ್ಗೆ ಕೇಳ್ತಾಯಿದ್ರು. ಹೆಲ್ಪಿಂಗು verbs ಅಂದರೆ ಕನ್ನಡದಲ್ಲಿ ಸಹಾಯಕ ಕ್ರಿಯಾಪದಗಳು ಅಂತಾಗುತ್ತೆ. ಈ ಸಹಾಯಕ ಕ್ರಿಯಾಪದಗಳನ್ನ ನಾವು ಇಂಗ್ಲೀಷಲ್ಲಿ ಮಾತನಾಡುವಾಗ ಉಪಯೋಗ ಮಾಡಬೇಕಾಗುತ್ತೆ. ಇಲ್ಲಿವರೆಗೂ ನಾನು ಹದಿನೈದು ಇಂಗ್ಲೀಷ್ ವರ್ಡ್ಸ್ ಹೇಳಿದ್ದೀನಿ, ಅಂದರೆ helping verbs ಹೇಳಿದ್ದೀನಿ. ಇವತ್ತು ಕೂಡ ಹೆಲ್ಪಿಂಗ್ ವರ್ಬ್ಸ್ನ ಮುಂದುವರ್ಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸಿಕ್ಸ್ಟೀನ್ತ್ ವಾಸ್. ವಾಸ್ ಇದ್ದಾಗ ಅದು I, he, she, it ಮುಂದೆ ಬರ್ಕೋಬೇಕು, ಬರೀಬೇಕಾಗುತ್ತೆ. ಸೆವೆಂಟೀನ್ತು did. Did ಕೂಡ I, he, she, it, they ಮತ್ತು ವಿ ಇದ್ದಾಗ ಅದರ ಮುಂದೆ ಬರ್ಕೋಬೇಕಾಗುತ್ತೆ. ಏಳನೇದು were, W E R were ಅಂದರೆ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಬರ್ಕೋಬೇಕಾಗುತ್ತೆ. ವಿ, they, you ಇದ್ದಾಗ ಮುಂದೆ ವರ್ ಬರ್ಕೋಬೇಕಾಗುತ್ತೆ. ವಾಸು, ಡಿಡ್ಡು, ವರ್ಗಳು ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಬರ್ಕೋ ಬರಬೇಕಾಗುತ್ತೆ, ಹೇಳ್ಬೇಕಾಗುತ್ತೆ. ಆದರೆ ಡೂ ಮತ್ತು ಡಸ್ ಅವುಗಳೆಲ್ಲ ಪ್ರೆಸೆಂಟ್ ಟೆನ್ಸ್ ಹೇಳಬೇಕು. ಅದು ನೈನ್ಟೀನ್ತು ಟ್ವೆಂಟಿದಿದೆ. ಡೂ ಅಂತ ಉಪಯೋಗ ಮಾಡಬೇಕಾದ್ರೆ I, you, we, they ಇದ್ದಾಗ ಅದ್ರ ಮುಂದೆ ಡೂ ಬರೀಬೇಕಾಗುತ್ತೆ. ಕೊನೆಗೆ ಡಸ್. ಡಸ್ ಬರೀಬೇಕಾದ್ರೆ ಅದು ಹಿ, she, it ಇದ್ದಾಗ ಅದ್ರ ಮುಂದೆ ಡಸ್ ಬರೆದು ವಾಕ್ಯಗಳನ್ನ ಬರೆಯೋಕ್ಕಾಗುತ್ತೆ, ವಾಕ್ಯಗಳನ್ನ ಹೇಳೋಕ್ಕಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಇವೆಲ್ಲ ನಿಮ್ಗೆ ಗೊತ್ತು, ನಾನು ಹೇಳೋಕೆ ಹೋಗಲ್ಲ. ಕೊನೆಯ ರಿಕ್ವೆಸ್ಟ್ ಹೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you very much.